ಹಾಯ್ ಫ್ರೆಂಡ್ಸ್, ನೋಡಿ ಸ್ನಾನ ಆಯಿತು, ಪೂಜೆ ಆಯಿತು, ಎಲ್ಲ ಆಯಿತು. ತೋರಿಸ್ತೀನಿ ಬನ್ನಿ. ನೋಡಿ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ. ಪೂಜೆ ಎಲ್ಲ ಆಯಿತು. ನನ್ನ ಡ್ರೆಸ್ ತೋರಿಸ್ತೀನಿ ರೀ. ಚಿಂಟು, ನನ್ನ ಡ್ರೆಸ್ ತೋರಿಸು ಬಾ. ನೋಡಿ ಕರೆಕ್ಟ್ ಸೈಜ್ ಬಂದಿದೆ. ಒಂದು ಹೊಲಿಗೆ ಹಾಕ್ಸ್ಬೇಕು, ಹೊಲಿಗೆ ಹಾಕ್ಸಿಲ್ಲ. ಚೆನ್ನಾಗಿದ್ಯಾ ಅಂತ ಕಮೆಂಟ್ ಮಾಡಿ. ಈಗ ಫಸ್ಟ್ ಇದು ಹಾಕ್ಕೊಂಡಿದ್ದೀನಿ, ಎಲ್ಲ ಕಲರ್ ಸಖತ್ತಾಗಿದೆ ಬಟ್ಟೆ ಎಲ್ಲ. ಒಂದು ಫೋಟೋ ತೆಗಿ, ಹಂಗೆ ಇರು. ಎಳ್ಳು ಬೆಲ್ಲ ಫೋಟೋ ತೆಗಿ, ಇಲ್ಲ ಹತ್ರ ಬಾ, ಅರ್ಧ ಫೋಟೋ ತೆಗಿ ಸಾಕು. ಉದ್ದುದ್ದಕ್ಕೆ ರೀಲ್ಸ್ ಮಾಡೋಣ, ನಾನೇ ಮಾಡ್ತೀನಿ, ಕೊಡು ಕೊಡು ಸಾಕು. ಹಣೆ ಮೇಲ್ ಬರ್ದವ್ನಂತೆ ದೇವ್ರು ನೋಡ್ಕೋತೀನಿ ಕನ್ನಡಿ ಕೊಡ್ರು. ಹಣೆ ಮೇಲ್ ಬರ್ದವ್ನಂತೆ ದೇವ್ರು ನೋಡ್ಕೋತೀನಿ ಕನ್ನಡಿ ಕೊಡ್ರು. ಕನ್ನಡಿ ಕೊಟ್ರು ಕನ್ನಡಿ ಕೊಟ್ರು ತಳ್ಕಂ ಬಳ್ಕ ಹೋದೋರು ಯಾರೋ, ದೇವ್ರು ತುಂಬ ಹುಷಾರು. ಹಣೆ ಮೇಲ್ ಬರ್ದವ್ನಂತೆ ದೇವ್ರು ನೋಡ್ಕೋತೀನಿ ಕನ್ನಡಿ ಕೊಡ್ರು. ಹಣೆ ಮೇಲ್ ಬರ್ದವ್ನಂತೆ ದೇವ್ರು ನೋಡ್ಕೋತೀನಿ ಕನ್ನಡಿ ಕೊಡ್ರು. ಕನ್ನಡಿ ಕೊಟ್ರು ಕನ್ನಡಿ ಕೊಟ್ರು ತಳ್ಕಂ ಬಳ್ಕ ಹೋದೋರು ಯಾರೋ, ದೇವ್ರು ತುಂಬ ಹುಷಾರು. ಹಬ್ಬ ಎಲ್ಲ ಆಗೋಯ್ತು ಫ್ರೆಂಡ್ಸ್. ನೋಡಿ ಗೆಣಸು ತಿಂತಾ ಇದ್ದೀನಿ. ಇವಾಗ ಟೈಮ್ ಬಂತು ಐದೂವರೆ. ಎಲ್ಲ ಪೂಜೆ ಮಾಡಿ ಊಟ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಡು ಇವಾಗ ಎದ್ದಿದ್ದೀನಿ. ನನ್ನ ಮಗಳಿಂದ ಮಲ್ಕೊಂಡಿದ್ದಾಳೆ ನೋಡಿ. ಇದ್ಕಿದ ಬೇಳೆ ಸಾಂಬಾರಲ್ಲಿ ಊಟ ಮಾಡಿ ಮಲ್ಕೊಂಡು ಇವಾಗ ಎದ್ದು ಗೆಣಸು ತಿಂತಾ ಇದ್ದೀನಿ. ನನ್ನ ಫೇವ್ರೆಟ್ ಗೆಣಸು. ಇವತ್ತು ಸಿಂಪಲಾಗಿ ಪೊಂಗಲ್ ಮಾಡಿದ್ರೆ ಎಷ್ಟು ಚೆನ್ನಾಗಾಗಿತ್ತು. ಜಾಸ್ತಿ ಬೆಲ್ಲ ಹಾಕಿದೆ, ಜಾಸ್ತಿ ಸ್ವೀಟ್.
ಎಳ್ಳು ಬೆಲ್ಲನೂ ಇಟ್ಕೊಂಡು ಕುತ್ಕೊಂಡಿದ್ದೀನಿ ಮುಂದೆಗಡೆ ನೋಡಿ. ಅದು ಅದು ಎಲ್ಲ ತಿಂತಾಯಿದ್ದೀನಿ. ಇವತ್ತೇನು ಜಾಸ್ತಿ ಇಲ್ಲ ಫ್ರೆಂಡ್ಸ್. ಗೆಣಸು ಬೇಯಿಸಿದ್ದೀನಿ, ಕಡಲೆಕಾಯಿ ಬೇಯಿಸಿದ್ದೀನಿ, ಇಟ್ಕಿದ ಬೇಳೆ ಸಾಂಬಾರು, ಅದ್ರ ಜೊತೆಗೆ ಹಪ್ಪಳ ಹಾಕಿದ್ದೆ. ಅಷ್ಟೇ ಸಿಂಪಲ್ ಹಬ್ಬ ಈ ಸತಿ. ಈ ವರ್ಷ ಸಿಂಪಲಾಗಿ ಹಬ್ಬ ಮಾಡಿರೋದು. ಇನ್ನು ತಲೆ ಕೂಡ ಬಾಚ್ಕೊಂಡಿಲ್ಲ ನಾನು, ತ್ಯಾವ ಹಂಗೆ ಇದೆ, ಅದಕ್ಕೆ ಹಿಂಗೆ ಬಿಟ್ಟಿದ್ದೀನಿ, ಹಂಗೆ ಒಣಗಲಿ ಅಂತ. ಈ ಸತಿ ಹಬ್ಬ ಅಂತಾನೆ ಅನಿಸ್ತಾ ಇಲ್ಲ, ಏನೋ ಒಂಥರ ಖಾಲಿ ಖಾಲಿ ಅನಿಸ್ತಾ ಇದೆ. ನನ್ನ ಮಗ ಓದ್ಕೊಂತ ಇದ್ದಾನಲ್ಲಿ. ಅಪ್ಪ ಬೆನ್ನು ಇಟ್ಕೊಂಡು ಬಿಟ್ಟೈತೆ ಫ್ರೆಂಡ್ಸ್, ರೈಟ್ ಸೈಡ್ ಬೆನ್ನು ಹಿಡ್ಕೊಂಡು ಬಿಟ್ಟೈತೆ. ಅರ್ಥ ಇತ್ತು ಅಲ್ಲಾಡೋಕಾಲ. ನನ್ನ ಮಗಳು ಗೆಡಸ್ತೀನಿ ಅಂದ್ರೆ ಆಮೇಲೆ ತಿಂತೀನಿ ಅಂತ ಅಂದ್ಲು. ಇವ್ರಿಗೆ ಯಾರಿಗೂ ಬೇಡ ಅಂತೆ, ಅದಕ್ಕೆ ನಾನೇ ಒಬ್ಬಳೇ ಕೂತ್ಕೊಂಡು ತಿಂತಾಯಿದ್ದೀನಿ. ಎಲ್ಲ ತಗೊಂಬಂದೆ, ಆದರೆ ಮೆಹಂದಿ ತರೋದೇ ಮರ್ತೋಯ್ತು. ನನ್ನ ಮಗಳು ಇವಾಗ ಒಂದೇ ಹಿಂಸೆ, ಮೆಹಂದಿ ತಗೊಂಬ ಕೇಳು ಹೇಳು ಅಂತ. ತಾಂಬತ್ತೆ ಚಿನ್ನು, ಏ ತಾಂಬಾರ ನಾನು ಹಾಕ್ಕೊಬೇಕು.
ಇಲ್ಲ. ಹ್ಞೂ.
ಅವ್ನಿಗೆ ಹೇಳಿದ್ರೆ ಅವ್ನು ಹೋಗಲ್ಲ ಹೋಗಲ್ಲ ಅಂತ. ಎರಡು ಕೋನ ತಾಂಬ, ನಾನು ಹಾಕ್ಕೊಂತೀನಿ.
ಹ್ಞೂ. ಇಲ್ಲ, ನಾನು ಹೋಗಲ್ಲ.
ಒಂದು ಅಂಗಡಿಗೆ ಹೋಗಿ ಬರೋಕೇನು, ಕಡಲೆ ಸಿಟ್ಟು ತಾಂಬ, ಹಂಗೆ ಬೋಂಡ ಮಾಡೋಣ ಮೆಹಂದಿ ತಗೊಂಡು.
ಹ್ಞೂ. ಹ್ಞೂ.
ಬೋಂಡ ಬೇಡವಾ? ಎಷ್ಟೊತ್ತು ಹಿಡಿತೈತೆ ದೋಸೆ? ಹಿಂಗೆ ಹೋಗಿ ಹಿಂಗೆ ಬಾ. ಹ್ಞೂ ಮೆಹಂದಿ ತಗೊಂಡು ಕಡಲೆ ಹಸಿಟ್ಟು ತಗೊಂಡು ಬಾ, ರಾತ್ರಿಗೆ ಬೋಂಡ ಮಾಡೋಣ. ಬಾ. ಇಲ್ಲಿ ಕೆಳಕ್ಕೆ ಹೋಗಿ ಬರೋಕೆ ಎಷ್ಟೊತ್ತು ನಿನಗೆ? ಬತ್ತಾ? ಪೊಂಗಲ್ ತಿಂದ್ಬಿಟ್ಟು ಇಕ್ಕಿದ್ದೀನಿ. ಫಸ್ಟ್ ಪೊಂಗಲ್ ತಿಂದೆ, ಮೊದಲೇ ತಿಂದಿಲ್ಲ. ಫಸ್ಟು ಇದ್ಕಿದ ಬೇಳೆ ಸಾರಲ್ಲಿ ಊಟ ಮಾಡಿ ಮಲ್ಕೊಂಡು ಇವಾಗ ಸ್ವಲ್ಪ ಪೊಂಗಲ್ ತಿಂದು ಗೆಣಸು ತಿಂದೆ. ಅವ್ನು ಮೆಲ್ಲಗೆ ಹೇಳಿದ್ರೆ ಕೇಳಲ್ಲ, ಜೋರಾಗಿ ಹೇಳ್ತೀನಿ ರೀ.
ಸಾಯಂಕಾಲ ತಿರ್ಗಾ ದೀಪ ಹಚ್ಚಿ ಕಾಯೆಲ್ಲ ಒಡೆದು ಪೂಜೆ ಮಾಡಿದೆ. ಈ ರೀತಿ ಬಾಗಿಲಿಗೆಲ್ಲ ದೀಪ ಹಚ್ಚಿ ಪೂಜೆ ಮಾಡಿದೆ. ನಮ್ಮ ಸಂಕ್ರಾಂತಿ ಹಬ್ಬ ಈ ಸತಿ, ಈ ವರ್ಷ ಸಂಕ್ರಾಂತಿ ಹಬ್ಬ ಈ ರೀತಿ ಮಾಡಿದ್ದೀನಿ ಸಿಂಪಲ್ಲಾಗಿ. ಪಾತ್ರೆ ತೊಳಿಬೇಕಿತ್ತು, ನನ್ನ ಮಗನೇ ಪಾತ್ರೆ ತೊಳ್ಕೊಟ್ಟ, ನನ್ನ ಮಗಳು ಓದ್ಕೊತಾ ಇದ್ಲು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಈ ವರ್ಷದ ಸಂಕ್ರಾಂತಿ ಹಬ್ಬ ಈ ರೀತಿ ಆಚರಣೆ ಮಾಡಿದ್ದು ಸಿಂಪಲ್ಲಾಗಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.